ಅಲ್ಲ, ನನ್ನ ಮಗಳಿಗೆ ನಾ ಏನು ಕಮ್ಮಿ ಹಿಡಿರ್ಬೇಕು? ದಿನ ಹೊಡಿತಾನ ಕಳಿಸ್ತಾನ, ಹೊಡಿತಾನ ಕಳಿಸ್ತಾನ. ಆ ಮಗಳು ಬಂದು ನನ್ನ ಬಳಿ ಅಳುದು ಖರೀದಿ ಮಾಡ್ತದ. ಇಲ್ಲಿದೆ ಅವನಿಗೆ ಕೊಡ್ತೇನಲ್ಲ. ಹಾ, ಇಲ್ಲಿದೆ ಏನೋ ಆತಲ್ಲ, ಒಂದು ಹಿಡಿದು ಉಪ್ಪಿನ ಹಿಡಿದು ತುಪ್ಪಿನ ತಕ ಕೊಡ್ತೇನೆ ಈಗ. ಯಾಕ ಈ ಈ ನಮ್ ಸಾಕಾಗ್ಯದ ಇವ್ನ ಕಾಲಾಗ. ಬರ್ಲಿ ನನ್ನ ಮಗ, ಅವನ್ ಕರ್ಲಿಕ್ಕೆ ಬರ್ಲಿ. ಆ ಮಗನಿಗೆ ನೋಡ್ತಾ, ಸುಮಾ ಬಾ ಹೊರಗ, ನೋಡ್ತಾ ಅವನಿಗೆ.
ಏನಾಯ್ತಪ್ಪ?
ಏನ್ ಮಾಡ್ಯಾನ ಅವ ಮಗ, ನಿನಗೇನ್ ಮಾಡಿ ಕಳಿಸ್ಯಾನ ಹೇಳು. ಗಳಿಗೆ ಹೋಗಮ ಕೊಟ್ಟು ಕಳಿಸೋದು, ಹೊಡಿದು ಬಡಿದು ಮಾಡಕತ್ತ ಏನ್ ಮಾಡ್ಯಾನ ಹೇಳು ನಾನು ಮುಂದೆ ಅವನಿಗೆ.
ಅಪ್ಪ, ರಾತ್ರಿ ಬೀಳ್ತಾನ, ಬರೀ ಹಾಕ್ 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 ಹಾಕಿ ಗುಮ್ತಾನ ಯಪ್ಪ.
ಹಾ, ಹಂಗ ಯವ್ವ, ಅದು ಏನು
ಕಟ್ಗಿಲೆ ಹೊಡಿತಾನ.
ಕಟ್ಗಿಲಿ ಹೊಡಿತಾನ? ಆಯ್ತು, ಬರ್ಲಿ ಅವ ಮಗ ಈಗ.
ನಾಂತ್ರು ಒಲ್ಲೆ ಹೋಗಂಗಿಲ್ಲ ನೋಡಪ್ಪ.
ಯಾವ ಹಂಗ ಮಾಡ್ಬೇಡ ಮಗನಿಗೆ ನಾ ಹೇಳ್ತಾ.
ನಮಸ್ಕಾರ ಮಾವ್ರ.
ನಮಸ್ಕಾರ ನಮಸ್ಕಾರ.
ಬಂದಾಳ ನೋಡ್ರಿ, ಮತ್ತ ಮತ್ತ ಬಂದಾಳೆ ನೋಡ್ರಿ.
ಬಂದಾಳಪ್ಪ ಬಂದಾಳ.
ಬಂದಾಳೆಪ್ಪ, ಅವು ಏನ್ ಬೇಕಾಗಿಲ್ಲ ನನಗ. ಈಗ ಕಳಿಸ್ತಿರೋ ಇಲ್ಲೋ?
ಹಾ, ನನ್ನ ಮಗಳಿಗೆ ಕೇಳ್ಬೇಕಲ್ಲ, ನನ್ನ ಮಗಳು ಏನ್ ಹೇಳ್ತಾಳ? ನನ್ನ ಮಗಳು
ಏ, ನೀ ಬರ್ತೀರ?
ಏ ಹೋಗ, ನಿನ್ ಅವತಾರ ನೋಡಿ, ನಿನ್ ಅವತಾರ ಬರೇ.
ಒಳ್ಳ
ಏ
ನಾ ಬರಲ್ಲ.
ಈಗ
ಹೇಳಪ್ಪ ಇವನಿಗೆ.
ಅಲ್ಲ, ನನ್ನ ಮುಂದೆ ಹೆಂಗ್ ಮಾಡ್ತೀನಿ ನಾ? ಇಲ್ಲ, ನನ್ನ ಮಗಳಿಗೆ ಹೆಂಗ ಮಾಡ್ತಿರ್ಬೇಕು?
ಬರ್ರಿ, ನೋಡಕತ್ತೀರಿ ನಾ ಹ್ಯಾಂಗ್ ಮಾಡ್ತೀನಿ ಅನ್ನೋದು.
ಹೆಂಗ ನೋಡೋದು? ಏನ್ ಸರಿ ಆಯ್ತು?
ಮುದುಕಾಗಿರ್ ಬುದ್ಧಿ ಎಲ್ಲಿಟ್ರಿ?
ಹೌದಾ?
ಏ ನಿನ್ ಚಿಪಾಟಿ ಮಾರಿ ನೋಡಲಿ, ಅಂಗಿ ನೋಡ್ರಿ ಅಪ್ಪ, ನೋಡಪ್ಪ ಹಿಂಗೆ ನೋಡ್ ಮರ್ಯಾದಿ. ಊರ್ ಮಂದಿ ಎಲ್ಲ ನೋಡ್ ನಗ್ತಾರಪ್ಪ ನಮ್ಮ ಮನೆಗೆ.
ಹ್ಯಾಂಗ ಮಾಡೋದು? ನನ್ನ ಮಗಳದೇನು ಕೇಳ್ಬೇಕು? ನನ್ನ ಮಗಳಿಗೆ ನೋಡು, ನನ್ನ ಮಗಳಿಗೆ ಏನಾದ ನನ್ನ ಹೊಟ್ಟೆ ಉರಿತದ.
ನಾನು ಹೊಟ್ಟೆ ಏಟ್ ಉರ್ಲಿಕ್ಕಿಲ್ಲ. ಅಲ್ಲ, ಒಂದ್ ಏಟ್ ಹೊಡೆನು ಬರ್ತಿ, ಒಂದ್ ಏಟ್ ಹೊಡೆನು ಬರ್ತಿ. ನಿನ್ ಹೊಡಿಬಾರ್ದು ಎಲ್ಲಿ ಹೊಡೆದಿನ? ಒಂದ್ ಏಟ್ ಹೊಡೆದಿನ ಹೊಡೆದೆ.
ನಾ ಬರಲ್ಲ, ನಮ್ಮ ಅಪ್ಪನ ಮನೆ ಬಿಟ್ಟು ನಾ ಬರಲ್ಲ.
ಬರ್ಲ ನಿಮ್ಮ ಅಪ್ಪ ಒಯ್ತೀನಿ.
ಯಾಕ?
ಮತ್ ನನಗೆ ಮಾಡೋರು ಯಾರು?
ನೋಡಪ್ಪ.
ಕಂಡೀಷನ್ ಮಾಡಿ ಕೊಟ್ಟಿದ್ದೆ ಅವನು ಮಗಳಿಗೆ ಇದು ಮಾಡಿ
ನೋಡು.
ಮಾವ ಅಡ್ಡ ಮಾತಾಡಕ್ ಹೋಗ್ಬೇಡ.
ಸರಿಯಾಗಿ. ಅಲ್ಲ, ಹಳೆದವರು ಮಗಳಿಗೆ ಕೊಟ್ಟಿದ್ದೆವು. ಮಗಳಿಗೆ ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು, ಮಗಳಿಗೆ ಹೆಂಗೆ ಇದು ಮಾಡ್ಬೇಕನ್ನೋ, ಹೆಂಡ್ತಿಗೆ ಹೆಂಗೆ ಇದು ಮಾಡ್ಕೊ ಗೊತ್ತಾಗಲ್ಲ ನಿಮ್ಗ?
ಎಲ್ಲ ಗೊತ್ತದ್ರಿ ಮಾವಾರ, ಎಲ್ಲ ಗೊತ್ತದ.
ಹಾ, ನನ್ನ ಮಗಳು ಬಂದು ಯಾಕೆ ನನ್ನ ಮುಂದೆ ಅಳ್ತಾಳ?
ಆಕಿಂದ ಏನದ ಯಾರಿಗೂನು ನಾ ಏನ್ ಹೇಳಕ್ ಹೋಲಿ?
ಹಾ, ಏನ
ಯಾಕೆ ಬರ್ತಾಳ ಆಕಿ ಮೂರ್ ಮೂರ್ ದಿವ್ಸಕ್ಕೊಮ್ಮೆ?
ಮೂರು ಮೂರು ದಿವ್ಸಕ್ಕೊಮ್ಮೆ ನೀ ಏನಾರು ಕೆಣಕ್ತಿರ್ಬೇಕು ನನ್ನ ಮಗಳಿಗೆ. ನನ್ನ ಮಗಳಿಗೆ ಕೆಣಕಲ್ಲ, ನನ್ನ ಮಗಳು ಏನ್ ನನ್ನ ಮಗಳು ನನ್ನ ಬಳಿ ಬರ್ತಾಳೆ, ಎಲ್ಲಿ ಹೋಗ್ಬೇಕಾಕಿ ತವ್ರ ಮನೆ ಬಿಟ್ಟು?
ಮಾವಾರ ಮಾನೆ ಜೇನ್ ಬಿಡ್ಸ್ಲಾಕ ಹೋಗಿದ್ದೇನ್ರಿ.
ಸುತ್ತಿ ನೋಡಿದ್ರಿ ಜೇನ್ ಆಗಲ್ಲ ಅಂತೇಳಿ ಇದ್ದಿದ್ದಿಲ್ಲ ಬಿಟ್ಟು ಬಂದನ್ರಿ. ಮತ್ ಜೇನ್ ಇದ್ರು ಬಿಟ್ಟು ಬಾತ್ರಿ.
ಏನಂದ್ರೆ ತಿನ್ನಬೇಕಲ್ಲ.
ಹಾ, ಹೇಳ್ರಿ ನಿಮ್ಮ ಮಗಳಿಗೆ.
ಅಲ್ಲ, ಏನಿಗೆ ಇದಕ್ಕೆ ಏನಿದು ಅದ?
ಇಲ್ಲ ಹೋಗೇನ್ರಿ, ಹೋಗೋಣ. ಏ ನಡಿ, ನೀ ಬರ್ಲಾಕ ಹೋಗ್ಬೇಡ ಮನ್ಯಾಗ, ನೀ ಬರ್ಲಾಕ ಹೋಗ್ಬೇಡ ಮನ್ಯಾಗ ಅಂದ್ರ ನಾ ದುಡಲ್ರಿ.
ಆಯ್ತು, ದುಡಿತೀಯಳ. ಈಗ ನನ್ನ ಮಗಳಿಗೆ ಕೇಳ್ತಾ, ನಿನಗೂ ಕೇಳ್ತಾ, ಇಬ್ರದಾಗ ಯಾರು ತಪ್ಪೇನಂದ್ರೆ ನನ್ಗೆ ಗೊತ್ತಾಗ್ತದೆ.
ಮಾವ್ರ ಒಂದ್ ಕೆಲಸ ಮಾಡ್ಲ.
ಹಾ.
ಸುಮ್ಮ ಏನ್ ಬೇಡ.
ಹಾ.
ನಿಮ್ಮ ಸಣ್ಣ ಮಗಳು ಉಮಾಳಲ್ಲ, ಕಳಿಸಿ ಬಿಡ್ರಿ, ಕರ್ಕೊಂಡ್ ಹೋಗ್ತೀನಿ.
ಹಾ.
ವಲ್ಲುವಾ ನೋಡಪ್ಪ, ನಮ್ ತಂಗಿ ಮ್ಯಾಗೆ ಕಣ್ ಹಾಕ್ಯಾನ ಇವ್ವ ಇವ ಗಂಡ್ಸ.
ಅಯ್ಯಪ್ಪೋ, ಅಲ್ಲ ಅಳಿಯ, ಒಂದು ಕೊಟ್ಟು ಸಾಕಾಗಿಲ್ಲ ನಿನಗ.
ಚಂದಾಗಿದ್ರೆ ಯಾಕೆ ಕೇಳ್ತೇನ್ರಿ ಮಾಮ ನಾ?
ನನ್ನ ಮಗಳು ಕೂಡ ನೀ ಚಂದ ಇದ್ರೆ ನನ್ನ ಮಗಳು ಯಾಕೆ ಚಂದ ಇರಲ್ಲ ಹೇಳು.
ಏ ನಿಮ್ ಜೋಡಿ ಚಂದಿಲ್ಲ ಅಣ್ಣ.
ಅಂದ್ರ ನಾ ಚಂದ ಇಲ್ಲಾರ ಬಟಕ ನಮ್ಮ ತಂಗಿಗೆ ನೈ ನೋಡಾಕತ್ತೀನಿ ನೀನ.
ಬರೀ ಆಗಳ ಕೈ ಹಚ್ಚನಿ ಯಾಕಡ್ರಿ ಮಾತಾಡ್ನಿ.
ಹ್ಮ್.
ಮತ್ತ ಹ್ಯಾಂಗ್ ಮಾತಾಡ್ ನಿಮ್ ಜೋಡಿ?
ಬರ್ತೀನಿ ಮೇಲೆ ಅಳಿಯ, ಈಗ ಏನದ ಇಬ್ಬರದು ಇದು ಮಾಡಿ
ಮಾವಾರ ನಿಮ್ ಜೋಡಿ ಅವ್ರ ಬಗ್ಗೆ ಹರಲ್ಲ. ಏ ನಡಿ ಒಳಗ್ ನಡಿ.
ಬಗೆಹರ ಅಲ್ಲ.
ಅಪ್ಪ,
ಹಾ ಯವ್ವ, ಉಮಾ ಇಲ್ಲ ಹೊರಗೆ ಹೋಗ್ಯಾಳ, ಬರ್ತಾಳ ಈಗ, ಹೊರಗೆ ಹೋಗ್ಯಾಳ.
ಉಮಾ ಏನದಾಳ? ನಮ್ ತಂಗಿ ಕರಸ್ತೀನಿ, ಕೇಳ್ತೀನಿ.
ಹಾ, ಮತ್ತ ನನ್ನ ಸಣ್ಣ ಮಗಳಿಗೆ ಗೊತ್ತಾಯ್ತಂದ್ರ ಹೊಡೆದು ನೀವು ಫಜೀತಿ ಮಾಡಿಬಿಡ್ತಾಳ.
ಏ ಏನ್ ಮಾಡ್ಕೊಳೋದು ಮಾಡ್ಕೋರಿ, ನಾ ಕರ್ಕೊಂಡ್ ಹೋಗತಾನೆ.
ಹಾ
ಯಪ್ಪ, ಉಮಾ ಕಡೆನೇ ಹೊಂಟಾನಪ್ಪ.
ಏ
ಹಾ.
ಅದೇ ಅಲ್ಲಿ ನನ್ನ ಮಗಳು ಅಲ್ಲಿಲ್ಲ, ಬೇರೆ ಕಡೆ ಹೋಗ್ಯಾಳ ಕೆಲಸ ಅಲ್ಲ.
ಓ ಮಾವಾರ, ನಾ ಹೇಳ್ದಟ್ ಕೇಳ್ತೀರೇನ್ ನೀವು?
ಹಾ, ಏನ್ ಹೇಳೋಣ ನೀವು? ಇಲ್ಲಿ ತನಕ ನೀವು ಹೇಳ್ದಂಗೆ ಕೇಳಿದೇವು ನಾವು.
ಕಳ್ಸ್ರಿ.
ಹೆಂಗ್ ಕಳಿಸ ನನ್ನ ಮಗಳು ಅದಕ್ಕೆ ಒಪ್ಪಬೇಕು. ಏನ್ ತಪ್ಪಾಗ್ಯದ ಏನಿಲ್ಲ ನಿಮ್ಮದಲ್ಲಿ ನಮ್ಗೆ ಇದು ಆಗ್ಬೇಕು, ಉರುಬುರು ಆಗ್ಬೇಕು.
ನೀವು ಉರ್ಬುರ್ರ ಮಾಡ್ರಿ ಬುರ್ಬುರ್ರ ಮಾಡ್ರಿ, ನಾನು ತೊಂದು ಮಾಡೋದೇನದ ಒಟ್ಟೆ ನಾನು ಹೆಣ್ತಿ ಬೇಕು ನನಗೆ.
ಅಷ್ಟು ನೀವು ಹೇಳ್ತೀವಿ.
ಬರಲ್ಲ,
ಬರಲ್ಲ ಅಂದ್ರೆ ನಾ ಬಿಡಲ್ಲ.
ಬರಂಗಿಲ್ಲ. ನೀ ಯಾರಿಗೆ ಕರ್ಕೊಂಡ್ ಬರ್ತಿ ಕರ್ಕೊಂಡ್ ಬಾ ಹೋಗ್, ನಾ ಅಂತ್ರ ಸೊಟ್ಟ ಬರಲ್ಲ.
ಹಾ
ನಮ್ಮ ದೋಸ್ತ ಅದಾನ,
ನೀನ್ ಅವತಾರ ನೋಡ. ಹಾ, ಕರ್ಕೊಂಡ್ ಬಾ ನಿನ್ ದೋಸ್ತಕ್ಕೂ.
ನಮ್ಮ ದೋಸ್ತ ಬಂದ ಮತ್ತೆ ಹೇಳ್ತೀನಿ ಮಾವಾರ, ಹೇಳ್ದವ್ರ ಮಾತು ಕೇಳ್ರಿ.
ಹಾ, ಕರ್ಕೊಂಡ್ ಬಾ, ಕರ್ಕೊಂಡ್ ಬಾ. ಯಾವ ಅದ ನೋಡ್. ಆಯ್ತ್ ತಗೋ, ನಿನ್ ದೋಸ್ತಗೆ ಕರ್ಕೊಂಡ್ ಬಾ ನಮ್ಮ ಮನೆಗೆ.
ಅಂದ್ರ ನಾ ಹೋಲ್ರಿ ಈಗ.
ಆಯ್ತು, ಈಗ ನನ್ನ ಮಗಳು ಏನ್ ಹೇಳ್ತಾಳ
ಹೋಗು.
ಹಾ ಹಾ.
ಮಾಡೋನು. ಮಗಳಿಗಿನ ಇದು ಮಾಡಲ್ಲ, ನಿನಗೂ ಇದು ಮಾಡಲ್ಲ. ನಾಲ್ಕು ಮಂದಿಗೆ ನನ್ನ ಮಗಳು ಕರ್ಕೊಂಡು ಬಾ ಅಂತಾಳ.
ಹ್ಮ್.
ಕರ್ಕೊಂಡು ಬಾ, ನಿನ್ ದೋಸ್ತ ಯಾವನ ಕರ್ಕೊಂಡು ಬಾ. ಆ ದೋಸ್ತನ ಮುಂದೆ ಮಾತು ಹಿಡಿತೇವು. ಆ ದೋಸ್ತ ಹೌದಾರಿ ಅಲ್ಲಿ ಅಥವಾ ಇಲ್ಲರಿ ಅಲ್ಲಿ
ಕರ್ಕೊಂಬಂದ್ ಮಾತಾಡ್ತೀನಿ ಮಾವ ನಿನ್ ಜೋಡಿ ಕರ್ಕೊಂಬಂದು.
ಮಾತಾಡಕತ್ತು. ಹೋಗ್ ಕರ್ಕೊಂಡು ಬಾ ಮೊದಲು.
ಹಾ ನಾ ಎದಗಾರಿ ತಿಳಿಯದ ನನಗ ಊರಾಳ ಮಗ ನೀನ್, ಊರಾಳ ಮಗ.
ನನ್ನ ಮಗಳು ಹಳೆಯ ಅಲ್ಲ ಅಲ್ಲ ಅಯ್ಯ ಹಳೆಯ ನಾನು
ಇಲ್ಲಿ ನೋಡಿಲಿ, ನೀ ಏನು ಬರೋದಿಲ್ಲ ಅಲ್ಲತ್ತಿದಿಲ್ಲ, ನಿನಗೆ ಹ್ಯಾಂಗ ಹೋಗ್ಬೇಕನ್ನೋದು ನನಗೆ ಗೊತ್ತದ.
ಹೋಗ್.
ಹಾ ಮಾ, ಇದು ಹುಷಾರ್ದಾಗ ಇರ್ರಿ ನೀ.
ಹಾ ಏ ನನ್ನ ಮಗಳು ಹೇಳ್ದಂಗೆ ನಾ ಕೇಳವ.
ಯಾರ್ದಾರ ಕೇಳಿ ನಿನ್ನ ಆದ ನಿಮಗ.
ಹಾ ಹಾ.
ಯಪ್ಪ ಬಂದ ನೋಡು ಉಮಾ.
ಯೋ ಬಂದೆ ಅವ.
ಯಪ್ಪ ಮಾಮ ಹೋದಂಗ ಆಯ್ತಲ್ಲ, ಯಾವಾಗ ಬಂದಿದ್ ಮಾಮ?
ಹೊಲ ಈಗ ಬಂದೆವ, ಇನ್ನಾಗ ಹೋದ ಮಾಮ, ನಾನು ಕೂಡ ಬಾಯಿ ಮಾಡಿ ಹೋದೆ ಯವ್ವ.
ಯಾಕ ಮತ್ ಜಗಾಡ ಬಂದಿ ಯಾಕ?
ಏ ಉಮಾ, ನಿನಗೊಂದ್ ಮಾತು ಹೇಳ ನಿಮ್ಮ ಮಾಮ, ಹೌದಿಲ್ಲಪ್ಪ?
ಹೇಳೇನಲ್ಲವ?
ನನಗೆ ಹೇಳೇನ?
ಹಾ
ನಾ ಬರ್ಲಿಕ್ಕಂದ್ರ ನಿನಗೆ ಇಟ್ಕೋತಾನತ್ತವ.
ನನಗೇನ ಹೇಳೇನ?
ಹಾ, ನಾನು ಬೈದು ಬಿಟ್ಟ.
ಹ್ಮ್
ಏನು ಏನೈತಿ ಕೆಳಗೆ ಬಿದ್ದೇವ ಅಂತ ಕೇಳಲ್ಲ.
ಹೊಡಿಬೇಕಿಲ್ಲ ನೀ ಬೈದಟ್ಟೆ ಯಾಕ?
ಹೆಂಗ ಯಾವ ನೀ ಬರೋಣ ಕೇಳ್ಬೇಕಂತ ಹೇಳಿ ನಾ ಸುಮ್ ಕೂತೀನಿ. ಮಗಳು ಪಾಪ ಹೆಚ್ಚು ಗಾಬರಿ ಕೂತಾಳ.
ನನಗ್ ಗೊತ್ತಿತ್ತಂದ್ರ ಜಿಟ್ಟಿಗೆ ಅಲ್ಲೇ ತರಬ್ತಿದ್ದಲ್ಲ ನಾ.
ಯವ್ವ ಅವನ್ ದೋಸ್ತು ಕರ್ಕೊಂಡು ಬರ್ತೇನಂತ ಹೋಗ್ಯಾನ, ಅವ್ ಹ್ಯಾಂಗ ಬರ್ತಾನು ಹ್ಯಾಂಗಿಲ್ಲೋ. ಯವ್ವ ನೀವು ಬರೋ ತಕ ನನಗೆ ಎದೆ ಆಗ್ಯದಿಲ್ಲ, ಈ ಮಗಳಿಗೆ ತಗೊಂಡು ಇಲ್ಲಿ ನಿಂತೀನಿ ಯವ್ವ.
ಅವ್ನ್ ದೋಸ್ತಿ ಕರ್ಕೊಂಡ್ ಬರ್ತಾನಂತ ಬರ್ಲಿ ತಡಿ. ಅವ ಯಾರ ಅವ್ರ ಅಪ್ಪನ ಕರ್ಕೊಂಡ್ ಬರ್ಲಾಕ ನಾವ್ಯಾಕ ಅಂಜದಪ್ಪ, ನಮ್ ತಪ್ಪೇ ಇರಲ್ಲ.
ಏವ ನಾ ಮೊದಲೇ ಮುದುಕ ಮನುಷ್ಯ ಏವ.
ಗಪ್ ಗಪ್ ನೀ ಬಾಳ ಎದಿ ಹೊಡ್ಕೊಂಡಂಗ ಮಾಡ್ಬೇಡ, ಬರ್ಲ ಅವ ಮಾತಾಡೋ ಅವ್ನಿಗೆ ಬರಬ್ಬರಿ. ಯಾಕ ನಿನ್ನ ಗಂಡ ಬರಣ ಕರಿ ಜರ, ಆ ಮಗನ ಒಂದ್ ಕೈ ನೋಡೇ ಬಿಡ್ತೀನಿ.
ಹಾ ಹಾ ಆಯ್ತು.
ಮೊನ್ನೆ ಕರಾಟೆ ಕಲ್ತೀನಿ, ಅದು ಈಗ ನೋಡ್ತೀನಿಲ್ಲ ಅವ್ನ್ ಮ್ಯಾಗ ಹೊಡದ್ ಜರ.
ಹಾ ಆಯ್ತು.
ಆ
ಯಪ್ಪ ಹಂಗೆ ಮಾಡೋನಿ.
ಯವ್ವ ಹಂಗೆ ಮಾಡ ಯವ್ವ.
ಯಪ್ಪ ತಂಗಿಗೆ ಯಾವಾಗ ಕಲಿಸೀನಿ ಕರಾಟಿ?
ಹೇಳವ್ವ. ಯವ್ವ ಮಾನಿ ಪಾಪ ನಾನು ಕರೆಕ್ಟ್ ಕಲಿತಾತೇವ ಹಚ್ಚದ ಯವ್ವ.
ಹ್ಮ್ ಹ್ಮ್ ಯಪ್ಪ ನನಗೂ ಕಲಸ್ರಿ ಎಷ್ಟು ಚಲೋ ಆಗ್ತಿದ್ದಿಲ್ಲ, ನನ್ನ ಗಂಡಗೆ ಹಿಂಗೆ ಹೊಡ್ತಿದ್ದೆ ನಾನು.
ಏನ್ ಮಾಡ್ತೇವ ನಿನ್ನ ಗಂಡನೇ, ಅವನ ನಿಮ್ಮ ಕೈಯಾಗೆಲ್ಲ ನಾ ಹ್ಯಾಂಗ ಕಲಿಸ್ರು? ಸಣ್ಣ ಮಗಳು ಇನ್ನು ಕುಲ್ಲಾಳ ಹಾಕಿ ಕಲಿಸ್ಬೇಕಂತ ಕಲ್ಸಿನಿ ಯವ್ವ.
ಯಪ್ಪ ಈಗ ಬರ್ಲಿ ಉಮಾ, ಹಂಗಂದ್ರು ಕರಾಟಿ ಕಲ್ತಾಳ ಹೌದಿಲ್ಲ?
ಹಾ ಹಾ
ಅವನ ಇನ್ನು ಆಕಿನ ಕೈಲೇ ಒದಸು ನಾನು.
ಒದಸೇ ಬಿಡು ನೀವ.
ತಡಿಯೋ, ನಮ್ಮ ಮಾವ ತಿಂಡಿಲೇನು ಮಾತಾಡೋಣ.
ಏನತ್ತ ಅವ್ನ್ ತಿಂಡಿ?
ಏನಿಲ್ಲ ಕಳ್ಸಲತ್ತ ಅವನು.
ನನ್ನ ಬಗ್ಗೆ ಗೊತ್ತದಿಲ್ಲ ಅವನಿಗೆ.
ಗೊತ್ತದ, ಆದ್ರೂ ತಿಂಡಿಲ್ಲ ಮಾತಾಡೋಣ.
ಎಷ್ಟು ನಾ ಎಷ್ಟು ಮಂದಿಗೆ ಏನೇನ್ ಮಾಡೀನಿ ಏನಿಲ್ಲ ಅನ್ನೋದು ಗೊತ್ತದಿಲ್ಲ ಅವನಿಗೆ.
ಗೊತ್ತದು, ಆದ್ರೂ ಅಂದೋಲಾಗೇನೋ.
ಎದಕ್ಕಂದ್ರ ತಿಂಡೇನು ಮೊಮ್ಮಗಂದ ಅವಂದ ವಯಸ್ಸು ಎಟ್ಲಿ ಅವನಿಗೆ?
ನಮ್ಮ ಅವಾಗ ಅಂದಾಜು ಒಂದು 60 61 ಇರ್ಬೇಕು ನಾವು.
ಹಾ ಏ ಅವ್ನಿಗೆ ಯಾರೋ ಮರ ತಪ್ಪೇ ಅದ್ಲಿ, ಅದಕ್ಕೆ ನಿನಗೆ ಹಿಂಗ್ ಮರಗಸ್ಲತ್ತ ನೋಡ.
ನಾನು ಬಿಟ್ಟು ನನ್ನ ಮಗ ಏನಂದಿ ಗೊತ್ತದ?
ಹಾ ಹಾ
ನೀನು ದೊಡ್ಡ ಮಗಳಿಗೆ ಕಳ್ಸು ಇಲ್ಲ ಸಣ್ಣ ಮಗಳಿಗೆ ಕಳ್ಸು ಅಂದಿನಿ.
ಸಣ್ಣ ಮಗಳದಾಳ.
ಹ್ಞೂ ಚಪ್ಪಲಿ ಹೊಡೆದ ನಮ್ಮ ಮೊಮ್ಮಗ.
ಏನ
ನಂದೇ ಸುದ್ದಿ ನಾನೇ ಹೊಯ್ಕೊಳ್ಳತ್ತೀನಿ.
ನಿಂದೆಲ್ಲ ಸೂದು ಮಾಡ್ತೀನಿ.
ಅದು ನಂದು ಸುದ್ದರು ಮಾಡು, ನಂದು ಸುದ್ದ ಆಗತನ ಮಗನ ಅಲ್ಲಿ ಹಣಿಕೆ ಹಾಕದಿ.
ಹ್ಮ್ ಹ್ಮ್
ಈ ದೊಡ್ಡಕ್ಕಿ ಕಡೆ ಸುದ್ದ ಆಗ್ಲಿ ಅಂದ್ರೆ ಸಣ್ಣಕ್ಕಿ ಒಂದು ಇರ್ತೀನಿ.
ಅಂತ ಚಟ ಬಿದ್ದಾವ್ರಿ ನಿನಗೆ. ಏನಂದಾರ ನಾಲ್ಕು ಮಂದ್ರಿ
ಅಲ್ಲೇನಂತಾರೋ ಕಳ್ಸಿದ್ರೆ ನಾ ಯಾಕೆ ಹಿಂಗೆ ಮಾತಾಡ್ತೀನಿ?
ಈ ಬಚ್ಚೆ ರೇಟ್ಲಿ ಇಲ್ಲಿ
ಹೌದಾ?
ಚಪ್ಪಲಿ ಹೊಡಿಲಿ ಅವಂಗ ಬರ ಹೊಳ್ಳಿ ಬರಂಗಿಲ್ಲ ಅವು. ಒಂದ್ ಸತಿ ಹೊಡೆದಂದ್ರ ಹೊಡಿ.
ಹಿಂಗ ನನಗೆ ಗೊತ್ತೇ ಇಲ್ಲ.
ಬ್ಯಾಡ ಬ್ಯಾಡ.
ಹೊಳ್ಳಿ ಬರಂಗಿಲ್ಲ ಅವು. ಅವಕ್ ನಾಚಿಕೆ ಇರ್ತಾವ ಖರೆ, ನಿಮ್ಮಂತ್ರ ನಾಚಿಕೆ ಇಲ್ಲ ನೋಡು. ಅಲ್ಲಿ ತಂಗಿ ಅಕ್ಕ ತತಿ ಅಂದ್ರೆ ಹೆಂಗ ನಿನಗ ಒಂದ್ ಸ್ವಲ್ಪ ಬುದ್ಧಿ ಐತಿಲ್ಲ?
ಏ ಒಟ್ಟೆ ನಂದು ಏನು ಮಾತು ಗೊತ್ತಿಲ್ಲ, ನಾನು ಹೆಂಡ್ತಿ ನಾನು ಜೋಡಿ ಕಳಿಸ್ಬೇಕು.
ಬಾ, ನಿನ್ ಜೋಡಿ ಬರ್ಲಿಕ್ಕಂದ್ರ ಏನಾಯ್ತ? ನಾ ಬಂದಿನಿ ಅಂದ್ರ ನನ್ ಜೋಡಿ ಆಕಿ ಬರ್ಬೇಕ.
ನಿನ್ನೆ ಭಾಳ ಹೊಡೆದ್ರು. ಯಾರು ನಿನ್ ಜೋಡಿ ಯಾಕೋ?
ನಿನ್ ಹೆಂಡತಿ. ನಾ ಬಂದಿನಿ ಇಲ್ಲಿಗ.
ಆದ್ರೆ ಕಳಿಸ್ತಾ ಇರ್ತಿ.
ಹಾ, ಕಳಿಸ್ತಾರ, ಟೆನ್ಷನ್ ತಗೋಬೇಡ, ಬಾ ನೀ.
ಬಾಬಾ ಬಾರ್ಲೆ, ನಮ್ಮ ಯಾರು ಸುದ್ದ ಆಗ್ಬೇಕು ನಾವು.
ಸುದ್ದ ಆಕೈತ್, ಬಾ ನೀ.
ಬಂದ ನೋಡ್ರಿ ನಮ್ಮ ದೋಸ್ತ, ಮಾತಾಡ್ರಿ ತಿಂಡಿದ್ರ.
ಇವನೇ ನಿನ್ನ ಮಾವ?
ಹಾ.
ನಿಮ್ಮ ದೋಸ್ತ?
ಹಾ ರೀ.
ಹಿಂಗ್ಯಾಕ್ ಲೇವ?
ಹಾ.
ನಿಂದು ಹೇಳು ಲೇ ಜರ.
ನನ್ನ ಬಗ್ಗೆ ನೀ ಹೇಳ್ಬೇಕು, ನಾನು ಬೈಲಿ ನಾ ಹೇಳ್ಕೊಲೆ.
ನನಗೆ ಸಡು ಎಲ್ಲಿ ಅದ, ನೀನೇ ಹೇಳು. ಇವಂದು ಗೊತ್ತದಲ್ರಿ ನೀವು?
ನೀವು ಸ್ವಲ್ಪ ಸರದ ಮಾತಾಡ್ರಿ.
ಗೊತ್ತದ, ನೀವು ಹೇಳ್ಬೇಕಲ್ಲ, ಹೇಳಿದ್ರೆ ಗೊತ್ತಾಗೋದು.
ಹಿಂಗ್ಯಾಕ್ ಲೇವ ಏನ್ತಿ ನನಗೇನು?
ಹಾ.
ನಿಮ್ಮ ಮಾವ್ರ ಹೌದಾ ಲೇವ? ಅಂದೆ ಅವನ ಮೂತ್ ನೋಡು, ಆಕಿನ ಮೂತ್ ನೋಡು. ನಿನ್ ಹೆಂಡತಿ ನಿಮ್ಮ ಮಾವ್ರ ಬಿಟ್ಟಾಳಿಲ್ಲ.
ನನಗ ಗೊತ್ತಿಲ್ಲಪ್ಪ, ಕೊಡೋಣ ಆಗಿನ್ನ.
ಯವ್ವ,
ನೋಡೋಣಾಗಿ.
ನೋಡಪ್ಪ ನೋಡಪ್ಪ, ಇವನ್ ದೋಸ್ತು ಹಂಗೆ ಮಾತಾಡತಾನ ಹೇಳಪ್ಪ.
ನೀನು ಅಲ್ಲ, ನೀನು ಹುಷಾರಿಲ್ಲ ಯಾವ ಹಂಗಿದ್ರು ನನಗೆ ಏನು ನಾ ಏನು ಏಟ್ ಹೇಳು ಇದು ಮಾಡೆ.
ಹ್ಮ್.
ಮಾ ಸುಮ್ಮ ಕುಂದ್ರಿ ನೀ, ಹೆಚ್ಚು ಕಮ್ಮಿ ಮಾತಾಡ್ದಿ ಕಾಂಟ್ರಾಪಟ್ಟಿ ಬಿಡ್ತಾ ನೀವು.
ಏ, ನಿನ್ ಕೈಲೇ ನಿಗಂಗಿಲ್ಲ ಅದಕ್ಕೆ ನಾನು ನಿನ್ ಗೆಳೆಯನ್ ಕರ್ಕೊಂಡ್ ಬಂದೇನ ನಡೆ.
ಮಾನ್ಯ
ಹಂಗೆ ಮಾಡೆ ನಾವು.
ಹ್ಮ್.
ಹಾ.
ನೋಡ್ ಹಿಂಗೆ ಮಾತಾಡ್ತಾವ ನೋಡ್ ಬರೇ.
ಯಪ್ಪ, ಇವನ್ ಕೈಲೇ ಆಗಂಗಿಲ್ಲ ಅಂತ ಅವ್ನ್ ದೋಸ್ತನ್ ಕರ್ಕೊಂಡ್ ಬಂದ ನೋಡಪ್ಪ.
ಹಾ ಹಾ.
ಆಗಲ್ಲ ಆಗಲ್ಲ ರಾತ್ರಿ ರಾತ್ರಿ ನಿನ್ನೆ ರಾತ್ರಿ ಬಡದ್ನಲ್ಲ ನೆನಪಿಲ್ಲ ಹಿಂಗೆ ಇನ್ನ ನಮ್ಮ ಮಾವ ಅಂತೇಳಿ ಸಾವಕಾಶ ತೋರ್ಸಿರ್ತೀನಿ,
ಹಿಂಗೆ ಬರ್ತಿತ್ತೇನ್ಲೇ ಸೌಂಡ್?
ತಂಗಿ ತಂಗಿ ಹಂಗಿದು.
ಇದಕ್ಕಿ ಬಿರ್ಸಿ ಬಡ್ದೇನಿ.
ಕೇಳ್ದಿಲ್ಲಪ್ಪ, ಇಲ್ಲೇ ನಿನ್ ಮುಂದೆ ಹೇಳ್ದ ಸುಳ್ಳತ್ತೀನೇನೋ, ಹಿಂಗೆ ಹೊಡಿತಾ ನೋಡುವ.
ಹಾ. ಹಾ.
ಒಪ್ಕೊಂದಲ್ಲ ಈಗ.
ಈಗ ನೀವು ಕಳ್ಸೋರು ಇಲ್ಲೋ?
ಇದು ನೀವು ಕಾಯಿಪಲ್ಲೆ ಮಾರ್ತೀರೇನ್ರಿ ಬಜಾರ್ದಾಗ?
ಏ,
ಸೌಂತಿಗೆ ಆತ.
ನಾ ಊರು ಇದು ನಾನು ನನಗೇನು ಕಾಯಿಪಲ್ಲೆ ಮಾರುವಂತ ಮಾಡಿರನು?
ಊರ್ ಇದು ಅವರು.
ಈ ಕಾಯಿಪಲ್ಲೆ ನಾ ತೋಲಾಕ್ ಹೋಗಿದ್ನಿಲ್ಲೇ ಮುಂಜಾನೆ, ಹಂಗೆ ಕಾಣದ್ರ ನನಗ.
ಹಾ. ತಂಗಿ,
ಕೇಳ್ರಪ್ಪ, ಇವ್ರ ಮಾತ್ ಕೇಳ್ರಿ.
ಹೇಳವ ನನ್ನ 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 ವಚನ.
ಏ
ನಮ್ಮ ಅಪ್ಪ ಈ ಊರಿಗೆ ಸಾವ್ಕಾರ ಅದಾನ, ಕಾಯಿಪಲ್ಲೆ ಎಲ್ಲಿ ಮಾರ್ತೀವ್, ನಮ್ಮ ಆಳುಗಳು ಅದಾವು.
ಹಾ. ಹಾ.
ಬೇಕಾದ್ರೆ ನೀನು ನಮ್ಮ ಮನೆಗೆ ಆಳಾಗು.
ಹಾ.
ಏ, ಏನ್ ಬಿಡ್ಸದ ಬಾಯಾಗ?
ಹಿಂಗೆ ನೋಡು, ಜಗಳ ಹತ್ತ ಇದ್ರ ಸಲಗೆ ನೋಡು.
ಆತೇನ ನಮ್ಮ ಮನೆ ಆಳ?
ಹಿಂಗಾದ್ರ ಸಂಸಾರ ನಡೆಯಂಗಿಲ್ಲೇವ. ಹುಚ್ಚದಿ ಶಾಣೆದಿ, ತಿಳ್ಕೊಂಡ್ ನಡಿ ಒಂದ್ ಸ್ವಲ್ಪ.
ಜಾಕೆಟ್ ಮಾಡ್ರಿ ಜರ, ಮಗಳಿಗೆ ಜಾಕೆಟ್ ಮಾಡ್ರಿ.
ಏನ್ ತಾಕೀತ್ ಮಾಡುದು ಹಳೆಯ? ಹಾ.
ಯಾಕ ನಮ್ ತಂಗಿ ಉಮಾ ಕರೀಲೆ?
ಬೇಕಾದವ್ರಿಗೆ ಕರಿ.
ಯವ್ವ ಕರಿಯ.
ಉಮಾ,
ನಾ ಜರ ಫೋನ್ದಾಗ ಹೋಗಿ ಬರ್ಲ, ನೀ ಮಾತಾಡಿ, ನೀ
ಗಾಪ್, ನಾ ಉಮಾ ಕರಿತೀನಿ ಗಾಪ.
ಹೋಗ್ ಹೋಗ.
ಮಾತಾಡಿ.
ಹ್ಮ್.
ಹಾ, ನಾ ಬರ್ಲಿಲ್ಲ ಅಂದ್ರೆ ನನ್ನ ದೋಸ್ತನ ಜೋಡಿ ನನ್ನ ಹೆಂಡತಿ ಕಳ್ಸ್ರಿ.
ನಾ ಯವ್ವ.
ಯಪ್ಪೋ ನೋಡಪ್ಪ.
ಹಾ, ಹೆಂಗದು?
ಹೌದ್ ಹೌದ್, ನಮ್ ದೋಸ್ತಿ ಹೆಂಗೈತಿ, ಹೋಗ್ರಿ.
ಹಾ.
ಬಸ್ ಸ್ಟ್ಯಾಂಡ್ ಮ್ಯಾಗ ಇರ್ತೇನೆ, ಕರ್ಕೊಂಬಾನಿ.
ಆಯ್ತಳ, ಹೋಗ್ನಿ.
ಹಾ.
ಒಟ್ಟ ವಿಚಾರ ಮಾಡಬೇಡ್ರಿ.
ಯಾಕ್? ನಾ ಹಳೆಯನ ಕೂಡ ಹಚ್ಬಿಟ್ಟವ.
ನನ್ ಜೋಡಿ ಹಚ್ಕೊಟ್ರಿ ನೀವು.
ಹಾ.
ಯಾಕ ನೀ ಮದ್ವಿ ಮಾಡ್ಕೊಂಡೆ ನನಗ?
ನನ್ನ ಮಗಳು ಒಪ್ಪಿಗೆ ಕುಡಿಬೇಕು.
ಮದ್ವಿ ಗಿದ್ವಿ ಮಾಡ್ಕೊಳ್ಳೋದು ದೊಡ್ಡ ಮಾತಲ್ಲದು. ಅವ ನಮ್ ದೋಸ್ತ ಅದಾನ, ಹೇಳಿ ಕಳ್ಸ್ಯಾನ ಅಟ್ಟೆ. ನಡಿ.
ನೀ ಎಷ್ಟು ನಿಗ್ರಾಡ್ಬೇಡ, ನಮ್ ತಂಗಿಗೂ ಕರಿತೀನಿ ಗಪ್ಪ.
ನಾ
ಉಮಾ, ಉಮಾ ಕರಿಲೇನ?
ಯವ್ವ ಕರಿಯ ಕರಿಯ ನನ್ನ ಮಗಳಿಗೆ ಕರಿ.
ಉಮಾ, ಏ ಉಮಾ, ಬಾ, ಇವ್ನ್ ಯಾರೋ ಬಂದ ನೋಡ, ಒಂದ್ ದೋಸ್ತ ನಿಮ್ಮ ಮಾಮಂದು ಬಂದ ನೋಡಿ ಇಲ್ಲಿ. ಬಾಳ ನೆಗರಾಡಕತ್ತಾನ ನೋಡ್ ತಂಗಿ ಇವ.
ಬಾಯ್ ನೋಡು.
ಮಾಮನ್ ದೋಸ್ತತ್ತ?
ಹಾ, ಕರ್ಕೊಂಡ್ ಬಂದ ನೋಡ ಅವ ಕುಡ್ಕ.
ಏನಪ್ಪಾ ನಿನಗೇನ್ ಹೇಳ್ ಕರ್ಕೊಂಡ್ ಬರ್ತಾನ ಮಾಮ?
ಏನಿಲ್ಲ, ಬಂದ್ರ ಕಳ್ಸ್ರಿ ನನ್ ಜೊತೆ ತೇಸಿನ್ ಹೇಳಿ ಕಳ್ಸ್ಯಾರ ಅದಕ್ಕ.
ಅವನ್ ಜೋಡಿ ಏನ್ ಕಳ್ಸತಿ?
ಮಾವರ ಇರ್ಲಿ ಬಿಡ್ರಿ, ಅವ ಭಾಳ ಸುಮಾರು ಅದಾನ್ರಿ.
ಹಾ. ನನ್ನ ಮಗಳು ಒಪ್ಪಿಗೆ ಕೊಟ್ರೆ ನಾ ಮುಂದ.
ಇರ್ಲಿ ಬಿಡ್ರಿ, ದಿನ ಬಂದ್ ಬಂದ್ ಬಗೆಹರಿಸ್ತಾನೆ.
ನನ್ನ ಸಣ್ಣ ಮಗಳೇ.
ಗಪ್ಪ ಗಪ್ಪಪ್ಪ, ನಾ ಮಾತಾಡ್ತೀನಿ.
ಹಾ.
ಏನಪ್ಪಾ ಏನ್ ಕಳ್ಸ್ಬೇಕಾ ನಮ್ಮ ಅಕ್ಕಗ?
ಇಲ್ಲ ಇಲ್ಲ, ಬ್ಯಾಡ್ರಿ, ಕಳ್ಸ್ಬೇಡ್ರಿ.
ಹ್ಮ್.
ಈ ಇವ್ರೇ ಏನ್ರಿ?
ಹಾ
ಸಣ್ಣ
ನಮ್ ತಂಗಿ
ನಾನೇ.
ನನ್ನ ಸಣ್ಣ.
ಮೊನ್ನೆನೆ ನಮ್ ತಂಗಿ ಒಬ್ನಿಗೆ ಹಿಂಗೆ ಹೊಡೆದಾಳ, ಕರಾಟಿ ಕಲ್ತಾಳ ನಮ್ ತಂಗಿ.
ಹ್ಮ್.
ಹಾ.
ಕರಾಟಿ ಹಿಂಗ್ರಿ?
ಹ್ಮ್, ಕೇಳ ಹೌದಿಲ್ಲಪ್ಪ?
ಹಾ, ಮತ್ತ
ನೋಡು.
ಹಿಂಗ್ರಿ?
ನನ್
ಅದಕ್ಕಿಂತ ಡಬಲ್ ಕಲ್ತೀನಿ, ತೋರ್ಸ್ಲೇನ?
ಹ್ಮ್.
ಏಪ್ಪ, ನನಗೂ ಇಂಥವ್ರೇ ಬೇಕಾಗಿತ್ರಿ.
ಏವ
ಯಾಕ?
ಅಂದ್ರ ಕರಾಟೆ ಒಂದ್ ಸ್ವಲ್ಪ ಅಂಜಿಕೆ ಬರ್ಬೇಕಲ್ರಿ ನಮಗ.
ನನ್ನ ಮಗಳಂದ್ರೆ ಏನ್ ತಿಳ್ಕೊ?
ಹ್ಮ್. ಯಾಕ ನಿನ್ಗೊಂದ್ ಕೈ ತೋರ್ಸತೇನ?
ಏ ಬ್ಯಾಡವಾ, ಕೈಗೆ ಏನ್ ತೋರಿಸ್ಬೇಡ ನನಗ.
ಬೇಡ, ನೋಡಿ ಇದು ಮಾಡ್ಬೇಕು.
ಹಾ.
ನಾ ನಡಿತೀನಿ, ಹೊಳ್ಳಿ ಬಂದ್ ಬಂದ್ ಹಂಗೆ ಬಗೆಹರಿಸ್ತಿರ್ತೀವಿ ನಾವು.
ನಡಿ. ಎದಕ್ಕೇನ್ ಬಗೆಹರ್ಸೋದ್ ಬ್ಯಾಡ, ನಾವ್ ಬಗೆಹರ್ಸ್ಕೋತೇವೆ ನಡೀನಿ.
ಹಾ, ಇರ್ರಿ ಇಲ್ಲೇ ರೀ,
ಹಾ.
ಹಾ.
ನಿಮ್ಮದ್ರಿ ಇದು ರೀ. ಹಾ, ಬರ್ಲ್ರಿ.
ಹ್ಮ್. ನಡಿ ನಡಿ.
ನೋಡ್ರಿ, ನಮ್ಮ ಮಕ್ಳು ಏನಾರ ನಮ್ಮ ಮಕ್ಳು ಹೇಳ್ದಂಗೆ ನಮ್ದು.
ನಡಿ.
ಕರಾಟಿಲೇ
ಏನಾಯ್ತು?
Karate karate
karate ಹಾಕಿರೋದಕ್ಕ ಕೆರಾಟೆ ಹಾಕಿರೋದಕ್ಕ ಒಲೆ ನಾನು ಹೇಳ್ತಿದ್ದೆ ಏನಾಯ್ತು?
ಬರ್ಲತ್ತವ್ರ.
ಯಾಕ?
ನಾಳೆ ಬಾತ್ ಮತ್ ನಾಳೆ ಬಂದ್ ಬಂದ್ ಬಗೆಹರ್ಸನು.
ನಿನಗ್ ಚಪ್ಪಲಿ ಹೊಳ್ಳೆ ನಾನೇ ಹೊಡ್ಕೋಲೆ.
ನೀನೇ ಹೊಡ್ಕೊಳಕ್ ಚಲೋ.
ಏನು ಮೊಮ್ಮಗನ ಶಾಣೆ ನಿನ್ನ ಕರ್ತಾನ.
ಹಾ ಹೋಲ್ಪ, ಅಲ್ಲಿ ಕರಾಟೆ ಕಲ್ತಾಳ ಲೇಕಿ. ಅವ್ರ ಅವ್ರ ನಿಮ್ಮ ಹೆಂಡತಿ ತಂಗಿ.
ಯಾರು? ಆಕಿಗೆ ಅಲ್ಲೋ ನಾ ಹೇಳೋದು, ನಾನು ಹೇಳ್ತಿ ಕರ್ಕೊಂಬ ಅಂದಿದ್ ನಾ ನಿನಗ.
ನೀ ಯಾಕೆ ಇಲ್ಲಿ ಬಂದ್ ಕೂತಿಲಿ?
ಕರಾಟೆ ಕೊಟ್ಟು ನನಗೂ ಗೊತ್ತದ.
ಮತ್ತೆ ಹೇಳ್ಬೇಕಿಲ್ಲ, ನಾನು ಓದಿಸ್ತಿದ್ದೆ ಇಲ್ಲಿ.
ಅದಕ್ಕೆ ಬಂದಿದ್ದೆ.
ಹ್ಞೂ ಮತ್ತೆ
ಭಾಳ ಡೇಂಜರ್ ಒಳ್ಳೆ. ಮೊನ್ನೆ ಒಬ್ಬನು ಡಕ್ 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 ವಾದಿ ಕಿಸ್ಂದ್ರ ಕಿಡ್ನಿ ಫೇಲ್ ಮಾಡ್ಯವ. ಏನ್ರಿ ಅಂದಿದ್ ಏನ್ ಮತ್ತಾನೆ?
ಏನು ಅಂದಿಲ್ಲ, ಒಂದ್ ಕೆಲಸ ಮಾಡೋಣ, ಮತ್ ನಾಳೆ ಬರ್ಮತ್ತ.
ಏನ್ ಬರ್ಲಪ್ಪ ಇನ್ನ?
ನೋಡಕ್ ಭಾಳ ಚಂದ ಅದ.
ನೀ ನಿನ್ ಕಿಡ್ನಿ ಬೇಕಾ ಬೇಡ?
ಅದ ನನಗೆ ಎಡ್ಡೆ ಕೇಳಿ ಚಲೋ ಅದ ನನಗೆ.
ಬರೋದಲ್ಲ ಆಯ್ತು, ಬೆಂಡ್ ಆತಾವ ಮಗ. ನಾನು
ಏನ್ ಬೆಣ್ಣಾಗ ಬೆಂಡ ಆತಾವು. ನಾಳೆಗೆ ಬಂದ್ ಮತ್ತೆ ಬಗೆಹರ್ಸೋಣ.
ನೀನೇ ಬಗೆಹರಿಸೋಪ್ಪ, ನಾನು ಹೇಳ್ತೀನಿ ವರ್ಣ.
ಅಲ್ಲ
ಏನು ಮಣ್ಣು ಮಾಡ್ತೀವೋ ಹೇಳಕ್ ಹೋಗೋಣ, ಆಕಿಗೆ ಹೋಗ್ಬಿಡ್ಲತ್ತೇಳ ಈಗ.
ಇಲ್ಲ, ಯಾರಿಗ್ ಚೇಳ್ಬಿಡ್ರಿ, ನೀ ಅಂಜಾಕ್ ಹೋಗ್ಬೇಡ. ನಾ ನಂದೊಂದ್ ಸ್ವಲ್ಪ ನೀ ಅವಾಗ ಈಗ ಹೆಂಗ್ ಒಯ್ದಿ ನೋಡಲ್ಲಿ.
ಹಾ.
ಅವ ಸುಮ್ ನಿಮ್ ಮುಂದೆ ಹೆಣ್ಮಕ್ಳ ಮುಂದೆ ಏನು ಹೇಳಿಲ್ಲವ.
ಹಾ.
ಅವ ಡಬಲ್ ಪಟ್ಟಾದ ಕರಾಟಿ ಕಲ್ತಾನ ಅಂತ ಹೇಳಿ.
ಡಬಲ್ ಪಟ್ಟ ಅದೇ ಹೌದು.
ಅದು ಲೇ ತಳಗೊಂದು ಮ್ಯಾಲೊಂದು ಹಾಕೋತಾರಲ್ಲ, ಅದು ಪಟ್ಟಾದ ಹೇಳತ್ತೀನಿ ನಾ.
ಹಾ. ಏ ಮಗನ, ಅವು ಬೆಲ್ಟ್ ಬೇರೆ ಇರ್ತಾವ.
ಹ್ಮ್.
White belt, orange belt, black belt, red belt, ಹಿಂಗ ಅವು ಪಟ್ಟಿ ಕೊಡ್ತಾರ ಅವು. ಅವು ಹೇಳ ಅವು.
ನೀ ಇವ್ರ ಮನ್ಯಾಗ ಇದ್ದೀವಿ ಎಲ್ಲ ಕಲ್ತಿ ಅಂದಂಗ ಆಯ್ತ್ಲೇ ನೀ.
ಹ್ಞೂ, ಒಂದ್ ಎರಡು ಸಲ ಹೊಡೆದಾಳ ನನಗೆ.
ಹೊಡೆದ ಎದ್ರಲ್ಲಿ?
ಕೈಲೇ ಕಾಲಿಲೆ ಬರೇ.
ಹ್ಮ್ ಹ್ಮ್.
ಬರ್ತಾಳೆಪ್ಪ ಆಕಿ ಬರ್ತಾಳ ಅಂದ ಸುಮ್ಮ ಜಾಗ ಬಿಟ್ನ.
ಹೆಂಗ್ ನೀವಂತ ಕುಂದ್ರಲತ್ತೀರಿ ನಡಿ.
ನಡಿಪ ಹೋಗ.
ನೋಡಿದ್ರ ಏನಂದಾರ?
ಇಬ್ಬರು ಮನೆ ಮುಂದೆ ಹಿಂಗೆ ಕೂತ ನಾಯಿ ಕಟ್ದವ್ರ ಹಂಗ ಹೇಳತ್ತಾರ್ತಿ.
ಕಿಮ್ಮತ್ತು ಅದು ಇದು ಕರೆಕ್ಟ್.
ನಡು. ಇಲ್ಲ, ನಾ ಬರೋ ಪೊಸಿಷನ್ ರೀ ಬರೋಬ್ರಿ ಯಾಕ್ರೆ?
ಇದು ನನಗೇನು ಸರಿ ಅನ್ಸತ್ತಿಲ್ಲ, ನಡೀನಿ ಶಾಣೆ.
ಅದೇ ನೀನು ಹಂಗೆ ಮಾತಾಡ್ತಾರ.